ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಸಿನಿ ಉದ್ಯಮ ಅಂತಂದ್ರೆ ಅದು ಒಂದು ಐಷಾರಾಮಿ ಲೋಕ. ಒಮ್ಮೆ ಎಲ್ಲಿ ಯಶಸ್ವಿಯಾದ್ರೆ ಸಾಕು, ಹಣದ ಸುರಿಮಳೆಯೇ ಸುರಿಯುತ್ತೆ. ಕಷ್ಟಪಟ್ಟು ಸಿನಿಮಾ ರಂಗಕ್ಕೆ ಬಂದು ಯಶಸ್ವಿಯಾಗಿ ಇವತ್ತು ಖ್ಯಾತಿ ಗಳಿಸಿದಂಥ ಅನೇಕ ನಟಿಯರು ನಮ್ಮ ಇಂಡಸ್ಟ್ರಿಯಲ್ಲಿದ್ದಾರೆ. ಅದಲ್ಲದೆ ಕುಟುಂಬದ ಹಿನ್ನೆಲೆಯಿಂದ ಇಂದಿಗೂ ಹಿಟ್ ಸಿನಿಮಾವನ್ನ ಕೊಡೋಕೆ ಕೆಲವರು ಹೆಣಗಾಡ್ತಿದ್ದಾರೆ. ಅಂದ್ರೆ ಸಿನಿಮಾ ಕುಟುಂಬದ ಒಂದು ಮಕ್ಕಳೇ ಇವತ್ತು ಒಂದು ಸಕ್ಸಸ್ಫುಲ್ ಸಿನಿಮಾ ಕೊಡೋಕೆ ಹೆಣಗಾಡ್ತಿರುವಂಥ ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದರೂ ಕೂಡ ಇವತ್ತು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸ್ಟಾರ್ ಆಗಿರುವಂಥದ್ದನ್ನ ಕೂಡ ನಾವು ಗಮನಿಸಿದ್ದೀವಿ. ಆದರೆ Prabhas ಇವರೆಲ್ಲರಿಗಿಂತಲೂ ಕೂಡ ಡಿಫ್ರೆಂಟ್ ಅಂತಲೇ ಹೇಳಬಹುದು. ಯಾಕಪ್ಪ ಅಂತಂದ್ರೆ ದಿವಂಗತ ರೆಬಲ್ ಸ್ಟಾರ್ ಕೃಷ್ಣಂ ರಾಜು ಅವರ ಉತ್ತರಾಧಿಕಾರಿಯಾಗಿ ಈಶ್ವರ್ ಚಿತ್ರದ ಮೂಲಕ Prabhas ತೆಲುಗು ಚಿತ್ರರಂಗಕ್ಕೆ ಪ್ರವೇಶವನ್ನ ಮಾಡಿದ್ರು. ಪ್ರಸ್ತುತ ಅವರು ಈಗ ಭಾರತದ ಅತ್ಯಂತ ಜನಪ್ರಿಯ ನಟರು. ಅಲ್ಲದೆ ಆಸ್ತಿ ವಿಚಾರವಾಗಿಯೂ ಇತರೆ ನಟರಿಗಿಂತ ಮುಂದಿದ್ದಾರೆ Prabhas. ಹೌದು, Prabhas ಅವರ ವೃತ್ತಿ ಜೀವನದ ಮೊದಲ ಹಿಟ್ ಚಿತ್ರ ವರ್ಷಂ, ಇದು 2004ರಲ್ಲಿ ತೆರೆಗೆ ಬಂತು. ಅದಾದ ಬಳಿಕ ರಾಜಮೌಳಿ ನಿರ್ದೇಶನದ ಛತ್ರಪತಿ ಅನ್ನುವಂಥ ಸಿನಿಮಾ 2005ರಲ್ಲಿ ತೆರೆಗೆ ಬಂತು. ಈ ಛತ್ರಪತಿ ಮೂಲಕ Prabhas ಮಾಸ್ ಹೀರೋ ಆಗಿ ಗುರುತಿಸಿಕೊಳ್ತಾರೆ. ಅದಾದ್ಮೇಲೆ ಬಾಹುಬಲಿ ಸರಣಿಯ ಮೂಲಕ ಜಾಗತಿಕ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಪಡ್ಕೊಳ್ತಾರೆ. ಬಾಹುಬಲಿ ಚಿತ್ರದ ನಂತರ ಸತತ ಸೋಲುಗಳನ್ನ ಕೂಡ Prabhas ಎದುರಿಸ್ತಾರೆ. ಅದಾದ್ಮೇಲೆ ಸಲಾರ್ ಚಿತ್ರದ ಮೂಲಕ ಮತ್ತೆ ಅದ್ಭುತ ಪ್ರದರ್ಶನವನ್ನ ಕೊಟ್ಟರು. ಇದಲ್ಲದೆ ಮೇಡಮ್ ಟುಸಾಡ್ಸ್ ನಲ್ಲಿ ತಮ್ಮ ಮೇಣದ ಪ್ರತಿಮೆಯನ್ನ ಹೊಂದಿರುವಂತಹ ಮೊದಲ ತೆಲುಗು ಮತ್ತು ದಕ್ಷಿಣ ಭಾರತೀಯ ನಟ ಅಂದ್ರೆ ಅದು Prabhas. ಇನ್ನು ಕಳೆದ ವರ್ಷ ಬಿಡುಗಡೆಯಾದಂತಹ ಕಲ್ಕಿ 2898 AD ಚಿತ್ರದ ಮೂಲಕ ಅವರು ಮತ್ತೊಮ್ಮೆ 1000 ಕೋಟಿ ಕಲೆಕ್ಷನ್ ಮಾಡುವಲ್ಲಿ ಆ ಒಂದು 1000 ಕೋಟಿ ಕ್ಲಬ್ಗೆ ಎಂಟ್ರಿಯನ್ನ ಪಡ್ಕೊಂಡು ದಾಖಲೆಯನ್ನ ನಿರ್ಮಿಸಿದ್ದಾರೆ. ಇನ್ನು ಎರಡು ಚಿತ್ರಗಳೊಂದಿಗೆ 1000 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ ದಕ್ಷಿಣ ಭಾರತೀಯ ನಾಯಕ ಎನ್ನುವಂತಹ ದಾಖಲೆಯನ್ನು ಕೂಡ Prabhas ಅವರು ಹೊಂದಿದ್ದಾರೆ. Prabhas ಸ್ವತಃ ರಾಜಮನೆತನಕ್ಕೆ ಸೇರಿದಂಥವರು. ನೂರಾರು ಕೋಟಿ ಮೌಲ್ಯದ ಆಸ್ತಿಗಳನ್ನ ಪಿತ್ರಾರ್ಜಿತವಾಗಿ ಹೊಂದಿದ್ದಾರೆ. ಪ್ರಸ್ತುತ Prabhas ಅವರ ಒಟ್ಟು ಆಸ್ತಿ ಸುಮಾರು 2000 ಕೋಟಿ ರೂಪಾಯಿ ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಇವರು ಚಲನಚಿತ್ರಗಳ ಮೂಲಕವೇ ಸುಮಾರು 350 ಕೋಟಿ ರೂಪಾಯಿಗಳನ್ನ ಗಳಿಸುತ್ತಾರೆ ಅಂತ ಹೇಳಿ ಹೇಳಲಾಗುತ್ತೆ. ಇದಲ್ಲದೆ Prabhas ಕುಟುಂಬ ಹೈದರಾಬಾದ್, ಚೆನ್ನೈ, ಬೆಂಗಳೂರು, ಮುಂಬೈ ಮತ್ತೆ ಪುಣೆಯಂಥ ಮೆಟ್ರೋ ನಗರಗಳಲ್ಲಿ ಸುಮಾರು ನೂರಾರು ಎಕರೆ ಕೃಷಿ ಭೂಮಿ, ಗ್ರಾನೈಟ್ ಕಾರ್ಖಾನೆ ಮತ್ತೆ ತೋಟದ ಮನೆಗಳನ್ನು ಕೂಡ ಹೊಂದಿದ್ದಾರಂತೆ. ಅವರು ವಿದೇಶದಲ್ಲಿ ಸ್ವಂತ ಮನೆಯನ್ನ ಕೂಡ ಹೊಂದಿದ್ದಾರೆ ಅನ್ನುವಂಥ ವಿಚಾರ ಕೂಡ ಇದೆ. ಸೊ ಹೀಗಾಗಿ Prabhas ಅವರ ಆಸ್ತಿಯ ವಿಚಾರದ ಕುರಿತಾಗಿ ಬಹಳಷ್ಟು ಪ್ರಶ್ನೆಗಳು ಆಗಾಗ ಬರ್ತಲೇ ಇರತ್ತೆ. ಈಗ Prabhas ಅವರು ಅವರ ಚಿಕ್ಕಪ್ಪ ಅವರ ಜೊತೆ ಇದ್ದಾರೆ. ಹಾಗಾಗಿ ಅವರ ತಂದೆಯ ಆಸ್ತಿಯ ಜೊತೆಗೆ ಅವರ ಚಿಕ್ಕಪ್ಪನ ಆಸ್ತಿಗೂ ಕೂಡ Prabhas ಅವರೇ ವಾರಸುದಾರ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ Prabhas ಅವರು ಒಂದು ಕಡೆ ತಂದೆಯ ನಿಧನರಾದ ಬಳಿಕ ಚಿಕ್ಕಪ್ಪನೇ ಈಗ ಅವರಿಗೆ ಪಂಚಪ್ರಾಣ ಆಗಿರುವಂಥದ್ದು Prabhas ಅವರಿಗೆ. ಹಾಗಾಗಿ ಈಗ ತಂದೆಯ ಸ್ಥಾನದಲ್ಲಿರುವಂತಹ ಚಿಕ್ಕಪ್ಪ ಹಾಗೆ ಅವರ ತಂದೆ ಇಬ್ಬರ ಕುಟುಂಬಕ್ಕೂ ಕೂಡ ಒಬ್ಬನೇ ವಾರಸುದಾರ, ಅದು Prabhas. ಹಾಗಾಗಿ ಆ ನಟ Prabhas ಅವರ ಆಸ್ತಿ ಮೌಲ್ಯ ಈಗ ದುಪ್ಪಟ್ಟಾಗಿದೆ. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ Prabhas ಅಭಿಮಾನಿಗಳಿಗೆ.